Sanjevani.
ಎಷ್ಟು ಹಾಕಿರಿ ಒಂದು ಎಕರೆಗೆ?
ಒಂದು ಎಕರೆಗೆ 3 ಚೀಲ ಹಾಕಿದ್ರಿ.
ಅದದು ಕಲ್ಸಿ
ಕಲ್ಸಿ.
ನೀನು ಕೊಡಂಗಿಲ್ಲ ಬಿಡಂಗಿಲ್ಲ, ಕೆಲಸ ಆಯ್ತು.
ಈಗ ಎಲ್ಲ ಕಲಸು ಸತ್ತೋಗ್ಯಾವ ಸರ್.
ಇಲ್ಲ, ಒಂದು 2-3 ಸಾಲ ಚಲೋ ಆಯ್ತು.
ಇವಾಗ ಬಂದು ಒಂದು 2 ಸಾಲ ಚಲೋ ಅದ್ರಿ, ಆ ಕಡೆ ಓಟ್ ಕಲಸ.
ಆ ಕಡೆ ಕೂಡ ಕೆಲಸ ಐತೆ.
ಇದು ಹೆಸರು ತೊಗರಿ ಎರಡು ಬಿತ್ತಿದ್ನಪ್ಪ, ಇದಕ್ಕೆ ಎರಡು ಕಲಸ್.
ಹ್ಞೂ, ಹೆಸರು ತೊಗರಿ ಎರಡು ಬಿತ್ತೀನಿ. ಹೆಸರು ಅಂತ ಕಲಸು ಮಳಿಗೆ ಮಕ್ಕಂದೋಯ್ತ್ರಿ ಕಲಸ.
ಹಾಂ ಹಾಂ.
ಅದಕ್ಕೆ ಒಳಗೆ ಕಲಸ ಈಗ ಕೆಟ್ಟೋಯ್ತ್ರಿ ಅದು ಪೂರ.
ಒಳಗೆ ಸಿಡ್ದದ ಕಾಳು.
ಏನು ಈಗ ಒಂದು ಕಾಳಾಗಿಲ್ಲ ಅದು ದಾಣಿ.
ಹಾಗಾದ್ರೆ ಅಂದೆ ಒಳಗೆ ಕಲಸ ಇದೆ, ಅಲ್ಲಿ ಸಿಡ್ದಾಗ ಅಂದೆ. ಏನೇನು ನಾವು ಆಮೇಲೆ ಹಿಂದಗಡೆ ಬರ್ತೀರ 15 ಅಂದ್ರೆ ಇಲ್ರಿ ನಾವು ಊರಾಗ ಇದ್ದಿದ್ದಿಲ್ಲ, ನಾನು ಹಂಗಾಯ್ತು ಹಿಂಗಾಯ್ತು ಅಂತ.
ಇವು ವಿಸಿಟಿಂಗ್ ಮಾಡಿದಂಗ ಓಸು ಹೊಲ ನೋಡಕ್ಕಾಗಲ್ಲ.
ಇಲ್ಲ ಸರ್, ಇಲ್ಲಿ ನೀವು ಬರೋದು ನಮಗೆ ಮಾಹಿತಿನೇ ಇಲ್ಲ ಸರ್.
ಅಲ್ಲ, ಮಾಹಿತಿ ಬಂದ್ವಲ್ಲ ತಗೋ, ಆಯ್ತು. ಮತ್ತೆ ಈಗ ಹೇಳಿವಿ ಅಂದ್ರೆ ಆಗ್ತಿರ್ತದ.
ಇಲ್ಲ, ಹೇಳ್ಬೇಕು ಸರ್, ಬರ್ತಾರೆ ಹಂಗೆ ಅಂತ ಹೇಳಿ ನಾವು ಕಾರ್ಯಕರ್ತರು.
ಅಲ್ಲೆಲ್ಲ ಚಲೋ ಮಾತ ಬಾಧಕಿಲ್ಲ. ಆಯ್ತು, ಈಗ ಹೇಳಿದ್ರೆ ಕಾರ್ಯ
ಫಲಾನು ಉದುರಿದೆ.
ಏನಿಲ್ರಿ, ಬರೀ ಬೀಜಕ್ಕೆ ಆಗಕ್ಕಿಲ್ಲ, ಬೀಜಕ್ಕೆ ಸತ್ಯ ಒಂದು
ಆಗಲ್ಲ ಸರ್. ಎದೆ ತೆಗೆ ಮಳೆಗೆ ತೆಗಿಯಕ್ಕಾಗಲ್ಲ, ಬೀಳದಂಗೆ ಆಗುತ್ತೆ. 3 ತಿಂಗಳ ಮೇಲಿದೆ ಸರ್ ಬೆಳೆ. ಇದಂದ್ರೆ ಎದೆ ಮಟ್ಟ ತನಕ ಇರುತ್ತೆ ಸರ್.
ಭೂಮಿ ಚಲೋ ಇದ್ರೆ
ಎದೆ ಹೌದು ಸರ್.
ಸುಮಾರು ಹೊಲಗಳಿಗೆ ನೀರು ಕಡಿಮೆ ಬೇಕು, ಚಲೋ ಹೊಲಗಳು ಹೊಲಕ್ಕೆ ನೀರು ಜಾಸ್ತಿ ಬರ್ತದೆ.
ಎರೆಹುಳುಗಳು ಎದೆ ಮಟ್ಟ ಮ್ಯಾಗ ಬರ್ತಾವೆ ಸರ್. ಮಸಬುಗಳು ಏನಿದ್ರೆ ಟೊಂಕ್ ತನಕ ಬರ್ತವೆ.
ಇದು ಮಸೂಮ್ನೆಲ್ಲ ಏರಿನಲ್ರಿ, ಸೌಳು.
ಎರಿನೆಲ್ಲ ಸರ್, ಸವಳ ಐತೆ ಸರ್, ಮಿಕ್ಸ್ ಆಯ್ತು.
ಯಾವ ಹತ್ತಿ ಹೊಲ ನಾವು ತೊಗರಿ ಹೊಲ ಯಾವಿಲ್ಲ.
ತೊಗರಿ ಹಾಕ್ಯಾರ ಕಡಿಮೆ ಸರ್, ಹತ್ತಿರ ಜಾಸ್ತಿ.
ಆ ಕಡೆ ಒಳಗೆ
ಇದೇ ಸರೌಂಡ್ರಿ ಅವನ.
ಭಾಳ ಕಮ್ಮಿ ಸರ್. ತೊಗರಿ ಬಿತ್ತಲ್ರಿ ಈ ಕಡೆ. ಆ ಕಡೆ ಬಿತ್ತಿದ್ರಲ್ಲಿ ಒಳಗೆ.
ಎಣ್ಣೆ ಹೊಡೆದ್ರಿ?
ಎಣ್ಣೆ ಒಂದು ಎರಡು ಮೂರು ಸಲ ಹೊಡ್ದಾನ ರೀ ನನ್ನ ಮಗ ಹೊಡ್ದಾನ, ನನಗೆ ಬರೋಬ್ಬರಿ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಮನೆ ಹೊಡಿತಾರೆ ಹುಡುಗ, ನೀ ಯಾಕೆ ಹೊಡಿತಿದ್ದೆ? ವಯಸ್ಸಾಗ್ಯದ. ಯಾವ್ದು ಹೊಡೆದ್ರಿ ಎಣ್ಣೆ?
ಯಾವ್ದು ಯಾವ್ದು ಹೊಡ್ದಾನೇನು ರೀ ಗೊತ್ತಿಲ್ಲ.
ಅದನ್ನ ಸರಿ, ಮಸಾಲೆ ಕೊಟ್ಟದನ್ನ ಯಾವ್ದು ಕೊಟ್ರೆ ಗುರ್ತಿಲ್ಲ.
ಇಲ್ರಿ, ಇಲ್ಲ.
Sir, DAP TSP ಅಂತೇಳಿ ಹೊಸದು DAP 20 20 0 13 ಇವೆಲ್ಲ ಪಟಾಸ ಅದೆಲ್ಲ ಮಿಕ್ಸ್.
DAP ಮತ್ತು ಅವು 20 20 0 20 ಅಂತಾರೆ ರೀ, ಅವು ಹೊಡ್ದಾನ.
ಇಲ್ಲ, ಈಗ ನಿಮಗೆ ಹೇಳ್ತೀವಿ, ಮಸಾಲೆ ಏನು ಮುಂದದ ಈಗ ಸಿಗೋದಿಲ್ಲ. ಯೂರಿಯಾ ಪೀಯೂರಿಯಾ ಎಲ್ಲ ಸ್ವಲ್ಪ ಬಂದ್
ಹೌದು ಹೇಳ್ಯಾರ ಸರ್, ಹಂಗಾಗಿ ಎಲ್ಲ ಕೊಡಕತ್ತಾರೆ ಅವ್ರು.
ಅದೇ ನಾನು
ಮಾಡ್ಬಿಟ್ಟದ.
ಈಗ ಯೂರಿಯಾ, ಈ ನ್ಯಾನ ಯೂರಿಯಾ ನ್ಯಾನ DAP ಕೊಡಕತ್ತಾರೆ, ಒಂದೊಂದು ಎಕರೆ ಅದು ಹೊಡೆದು ನೋಡ್ರಿ ಅಂತ ಕೊಡಕತ್ತಾರೆ ಸರ್.
ಇವ್ರೇ ಬಂದ್ರ.
ಆದ್ರೂ ಜನರಿಗೆ ಇನ್ನ
ಗೊತ್ತಿಲ್ಲ.
ಅಷ್ಟು ಗೊತ್ತಾಗಿಲ್ಲ, ಬೇರೆ ಮಸಾಲೆ ಆದಾಗ ಇದ್ವಿ ಇನ್ನ ರೈತರೆಲ್ಲ.
ಮೇಲೆ ಆಗೋದಲ್ಲ. ಇನ್ನೂ ಒಂದು 3-4 ವರ್ಷ ಹೋಗ್ಬೇಕಾಗುತ್ತೆ.
ಹೌದೌದು ಸರ್.
ಖರೆ ಹೇಳ್ಬೇಕಂದ್ರೆ ಬಂದಾಗ್ಬೇಕು.
ಹಾಂ ಸರ್, ಹೌದು.
ಬಂದಾದಾಗ ಅನಿವಾರ್ಯವಾಗಿ ಅವಾಗ ನಿರ್ವಹಿಲ್ಲಪ್ಪ ಮತ್ತೆ ಸಿಕ್ಕದ ಬಂದಂತ ಹೊಡಿತಾರೆ.
ಹಾಂ ಹೌದು, ಕರೆಕ್ಟ್.
ಇನ್ನೂ ಸಿಗ್ತದ ಅನ್ನೋಕೆ ಏನು ಮಾಡ್ತಾರೆ, 10-50 ಬ್ಲ್ಯಾಕ್ನೆ ಸಿಗ್ತದ, ಅಲ್ಲೇ ತೊಗೊಳಮು, ಇಲ್ಲಿ ಗೌಡಿಗೆ ಹೇಳ್ಸಮು, ಅವ್ರಿಗೆ ಫೋನ್ ಮಾಡ್ಸಮು, 4 ಚೀಲ ತೊಗೊಳಲ್ಲ 8 ಚೀಲ ತೊಗೊಳಮು ಅಂತ ಭಾಳ ಮಂದಿ ಏನು ಮಾಡ್ತಾರೆ, ಸ್ಟಾಕ್ ಮಾಡ್ಲಕತ್ತಾರ.
ಹೌದು ಹೌದು
ಮುಂದೆ ಸಿಗ್ತದ ಇಲ್ಲ ಅಂತೇಳಿ ಈಗ 2 ಚೀಲ ತೊಗೊಳ್ಳೋ 4 ಚೀಲ ತೊಗೊಳ್ ಬಂದು ಮನೆಗೆ ಇಡ್ಲಕತ್ತಾರ.
ಹೌದು ಸರ್. ಹೌದು ಹೌದು ಸರ್.
ಇದು ಮುಂದೆ ಬಂದಾಗ್ತದೆ. ಇದು ನೀವು ಹೇಳಿದಲ್ಲ ನಾನು ಅಂತೇಳಿ.
ಹೌದು ಹೌದು ಸರ್, ಹೌದು ಹೌದು, ಎಲ್ಲ ಒಳ್ಳೇದು
ಅದನ್ನೇ ಉಪಯೋಗ ಮಾಡ್ಬೇಕು ಮುಂದೆ, ಯಾಕಂದ್ರೆ ಮ್ಯಾಲೆ ಎಲ್ಲಿ ಬರವಲ್ದು.
ಅವು ಬಾಟ್ಲಿಗಳು ಬಂದವ.
ಸರ್. ಮಾಡ್ಯಾರ ಸರ್ ಅವ್ರು. ಮಸಾಲೆ ದುಕಾನ್ದವ್ರು ಸರ್, DAP 2 ಚೀಲ ಕೊಟ್ರ, ಒಂದು ನ್ಯಾಯ ಕೊಟ್ರ ಸರ್. 1 ಎಕರೆ ಇದು ಹೊಡ್ರಿ,
ಅಲ್ಲ, ಮೊನ್ನೆ
ನೋಡ್ರಿ ನೋಡ್ರಿ ಅಂತಾರ, ಬೆಳೆದ್ರೆ ಮುಂದೆ ತಗೊಳ್ರಿ, ಇಲ್ಲಕ್ಕಿಲ್ಲಪ್ಪ ಅಂತ ಹೇಳಕತ್ತಾರೆ ಸರ್ಕಾರನಷ್ಟೇ.
ಇದನ್ನ ಹಾಕ್ರಿ ನೋಡ್ರಿ ಅಂತ ಕೊಡಕತ್ತಾರ ಸರ್. ಅವ್ರದ್ದು ಹೌದ್ರಿ, ಹೌದ್ರಿ ಸರ್. ಹಂಗೂ ಮಾಡ್ಯಾರ್ರಿ ಜನ ರೈತರನ್ನ ಅದನ್ನ.
ಆದ್ರೆ ಒಂದು ಅರ್ಧ ವರ್ಷ ಜನರು ಒಪ್ಪವಲ್ರಿ, ಇನ್ನು ಅದನ್ನೇ ಹೆಂಗನ ಮಾಡಿ ಹುಡುಕ್ಬೇಕಂತ ಬಂದು ಗಂಟು ಬಿಡ್ತಾರೆ.
ಆದ ಆದ ಹೌದು.
ಆಯ್ತು ಅಷ್ಟೇ. ಏಟ್ ಬೆಳೀತದಪ್ಪ 2 ಎಕರೆಗೆ ನಿಂದು ಹತ್ತಿ?
ನೋಡ್ರಿ, ಏನು ಬೆಳೆ ಕೆಟ್ಟಾಗ ಅದು ಆಗ್ತದ, ಒಂದು 4 ಕ್ವಿಂಟಲ್ ಆಗ್ತದ.
ನಿನ್ನ ಕೈ ಮ್ಯಾಗ ಏಟ್ ಬೆಳೆದಿದೆ?
ಬೆಳೆದ್ರಿ, ಬೆಳೆದರಿ, ಒಂದು 8 ಕ್ವಿಂಟಲ್ ಬೆಳೆದದ.
ಚಲೋ ಬೆಳ್ದಾಗ ಏಟ್ ಬೆಳ್ದ.
ಒಮ್ಮೆ ಕೆಟ್ಟಾಗ
ಎಕರೆಕ 2 ಎಕರೆಕ?
ಹಲೋ,
ಎಕ್ರೆಗೆ ಬೆಳ್ದದ ರೀ.
ಅದೇ ಎಕರೆಗೆ ಬೆಳೀತಾವ
ಗೇಟ್ ಗೀಟ್ ನೀನು ಸಾಪ್ ಬಂದನ ಇಲ್ಲಿ
ಕೆಟ್ಟಾಗ ಅಂತ 2-3 ಕ್ವಿಂಟಲ್ ಆಗ್ಯದ.
10-15 ಕ್ವಿಂಟಲ್ ತನಕ ಬೆಳೆದಾವ ಚಲೋ ಇದ್ದವು.
ಬಾಬಾ ಗೇಟಿಗೆ.
ಇಲ್ರಿ, ನಮ್ಮ ಭೂಮಿ ಅಂತ ಭೂಮಿ ಅಲ್ರಿ ಇವು.
ಇಲ್ಲಿ ಬೆಳೆಯೋದಿಲ್ಲ, ಇಲ್ಲಿ ಬೆಳೆಯೋದಿಲ್ಲ, ಚಲೋ ಬೆಳಿತಾವ.
ಇವರು ಗೌಡ್ರು ಹೊಲಗಳು ನಂಬರ್ 1 ಇರ್ತಾವ. ಇಲ್ಲಿ ಮಸಬೆ ಎಲ್ಲಿ ಬೆಳಿತಾವ್ರಿ?
ಮಸಬೋ ಸೌಳೆಲ್ಲ ಬೆಳೆಯೋದಿಲ್ಲ,
ಹ್ಞೂ,
ಸ್ವಲ್ಪ ಮಳೆ ಹೆಚ್ಚಿಗೆ ಆದ್ರೆ ಮಾತ್ರ ಈ ಥರ ಆತವ ಸರ್.
ಚಲೋ ಎಣ್ಣೆಲ್ಲ ಬೆಳೆಯೋದು.
ಈಗ ಇದು ರೈಲ್ ಪಟ್ರಿ ಹಚ್ಚಕ್ಕೆ ಏರಿಯಾ ಅವ್ರಿ. ಈ ಕಡೆ ಎಲ್ಲ ಮಸಬೆ ಅವ್ರಿ. ನಮ್ಮ
ಇವಕ್ಕೆಲ್ಲ ಮಳೆ ಕಮ್ಮಿ ಬೇಕು,
ಹಾಂ,
ಕಡಿಮೆ ಬೇಕು.
ಮಳೆ
ಕಮ್ಮಿ ಬೇಕು ಸರ್. ಹೌದು
ಹೆಚ್ಚಿಗೆ
ಕಮ್ಮಿ ರೀ, ಮಳೆ
ಹೌದು
ಆದ್ರೆ ಸಾಯ್ತು
ಇದ್ದೇ
ಸರ್, ಹೌದು.
3
ಬಿಡ್ತದೆ.
ಎಲ್ಲ ನಿಕಲಾಗ.
ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಮಳೆ ಬೇಕು.
ನಮ್ಮ ಹುಡುಗಿಯರ ಪಟ್ಟಿ ಕಡೆ 10-12 ಮಿನಿಮಮ್ ಸರ್, 12-15 ತನಕ ಸರ್.
ಹೋದ್ ಸರಿನ 15 ಬಂತು, 15 ಬಂದವು,
15 15 ಬಂದಾವ ಸರ್.
ನಂಬುನು ಮಸ್ರು ಚಲೋ ಆದ್ರೆ 8ಲಿಂದ 10 ಚೀಲ 10 ಗಂಟೆಲ್ಲ ಬರ್ತದೆ ಸರ್.
15 ಬಂದವು.
ಚಲೋ ಆದ್ರೆ ಅದೇ ಸರ್.
ಚಲೋ ಮಸ ಬರಬೇಕು, ಗಟ್ಟಿ ಮಸ
ಈಗ
ಹಿಂಗೆ
ಬರ್ಬೇಕು.
ಒಂದು 20 ದಿನ ಮಳೆ ಆಗ್ತದ, ಕಲಸಾಗ್ಯಾವ.
ಮಳೆ ಬಂದ್ರೆ ಹೋಗ್ಬಿಡ್ತಾರೆ ಸರ್.
4-5 ಬರಕ್ಕೆ ಒದ್ದಾಡ್ತದೆ.
ಆಯ್ತಪ್ಪ ಯಜಮಾನ್, ನೋಡಮ್ಮ ಈಗ ಸರ್ಕಾರಕ್ಕೆ ಬರಿತೀವಿ, ಕಳಿಸ್ತಾರೆ ಬಂದಾರ ಸಾಹೇಬರು.
ಆಯ್ತು.
ನಿಮ್ಮ ಸರ್ವೆ ನಂಬರು ಎಲ್ಲ ಬರ್ಸ್ರಿ, ಇದನ್ನು ನುಕ್ಸಾನಾದ್ದನ್ನು ಬರ್ಸ್ರಿ. ನುಕ್ಸಾನಾದ್ ಬರ್ಸಿದ್ರೆ ಈಗ ಇಮಿಡಿಯೇಟ್ ಸರ್ಕಾರಕ್ಕೆ ಅವ್ರು ಕಳಿಸ್ತಾರೆ ರಿಪೋರ್ಟ್. 10-15 ದಿನದ ಪೂರ್ತಿ ಎಲ್ಲ ಮಾಡಿ ಸರ್ಕಾರದಿಂದ ಏನು ಪರಿಹಾರ ಬರ್ತದೆ, ಬಂದಿದ್ದು ಎಕರೆಗೆ ಎಷ್ಟು ಬರ್ತದೆ, ಆ ಲೆಕ್ಕದ ಮೇಲೆ ಈಗ ಯಾರು ಪರಿಸ್ಥಿತಿ ಎಲ್ಲ ಸರ್ವೆ ಮಾಡ್ಕೊಂಡು ನೋಡ್ಕೊಂಡು ಹೋಗಿ ಅವ್ರು ಬರಾಬರಿ ನಿಮ್ಗೆ ದುಡ್ಡು ಕೊಡಿಸೋ ವ್ಯವಸ್ಥೆ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಬಂತ ಎಲ್ಲರೂ ಸ್ವಲ್ಪ ತಿರುಗಾಡಿ ಸರ್ವೆ ಮಾಡ್ರಿ. ಇದು ಒಂದೇ ನೋಡಿದ್ದೆಲ್ಲ ಭಾಳ ಲಾಸ್ ಆಗೈತೆ ಈ ಊರಾಗ.
ಸರ್, ಇನ್ನ ಕಡೆ ಕಡೆ
ಈ ಮಾತು ನಾನು ಶೇಷ ಪ್ರಾಮಾಣಿಕವಾಗಿ ಅಂತೇಳೀನಿ.
ಹೌದು.
ನೆನಪಿಟ್ಕೊಳ್ಳಿ.
ಅಸಲು ಹೂವು ಫಲ ಆಗಾಗೆ ಮಳೆ ಬಂದು ಖಲಾಸ್ ಉದುರಿ ಹೋಗ್ಬಿಟ್ಟವ್ರಿ ಸರ್.
ಬೆಂಗಳೂರಾಗ ಹೇಳಿ ಮಾತು.
ಮೊನ್ನೆ ಸದನದಾಗ ಮಾತಾಡ್ರಿ ಸಾಹೇಬ್ರು.
ಇವ್ರೇನು ಸರ್ವೆ ಮಾಡೋರೇನಾರ ಸುಮ್ಮನೆ ಏನಾರ ಕುಂತು ಬರ್ಕಂತಾರ ಅನ್ನೋದಕ್ಕೆ ಪ್ರಾಮಾಣಿಕವಾಗಿ ಮಾಡಿ ರೈತರಿಗೆ ಖರೆ ನುಕ್ಸಾನ್ ಎಷ್ಟಾಗ್ಯದ ರಿಪೋರ್ಟ್ ಕೊಡಿಸ್ಬೇಕಂತೇಳಿ ಮಂತ್ರಿಗೆ ಹೇಳಿ. ಅವ್ರು ಬಂದಲ್ಲಿ ಇವರು ಸ್ವಲ್ಪ ಒಡಸೊಡೆ ಮಾಡ್ತಾರೆ, ಇಲ್ಲಿ ಕಲ್ಸಿ ಅಡಿಕೆ ಕುಂದಿರ್ತಾರೆ, ಅಲ್ಲಿ ಊರಾಗ ಕುಂದಿರ್ತಾರೆ. ಯಾರು ಬಂದು ಕೂನ ಇದ್ದಾರೆ ಬರ್ಸಿ ಅವ್ರು ಬರ್ಕೊಂಡಿರ್ತಾರೆ. ಪಾಪ ಯಾರು ಬರ್ಲ ಹೇಳೋದಿಲ್ಲ, ಅವ್ರು ಬರ್ಕೊಳ್ಳಾರ್ದಂಗೆ ಆಗ್ತದಂತೆ. ಆಫೀಸರ್ಗೆ ಎಲ್ಲ ಮಂದಿಗೆ ತಿರುಗಾಡಿ ನೋಡಿ ಪ್ರಾಮಾಣಿಕವಾಗಿ ಬರೆದು ಕೊಟ್ಟಿರಪ್ಪ ಅಂದ್ರೆ ರೈತರಿಗೆ ಇದಾಗ್ತದೆ, ಇಲ್ಲಾಂದ್ರೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬರ್ತದಂತಲೇ ಹೇಳಿ.
ಸ್ವಲ್ಪ ಕೈ ಹಚ್ಚಿ ನೋಡ್ರಿ, ನೋಡ್ರಿ ಕೈ ಹಚ್ಚಿ.